ನಮಸ್ಕಾರ. APL ರೇಷನ್ ಕಾರ್ಡ್ ಇದ್ದವರಿಗೆ ಫೈನಲಿ ಸರ್ಕಾರದಿಂದ ಒಂದು ಅಪ್ಡೇಟ್ ಬಂದಿರುವಂಥದ್ದು. ಪ್ರತಿ ಸತಿನೂ ರೇಷನ್ ಕಾರ್ಡ್ದು ವಿಡಿಯೋಸ್ನ ಮಾಡಿದಾಗ ನನಗೆ ತುಂಬಾ ಜನ ಕಮೆಂಟ್ ಹಾಕೋದು, APL ರೇಷನ್ ಕಾರ್ಡ್ ಬಗ್ಗೆ ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ಸ್ಗಳನ್ನ ನೀವು ಹೇಳ್ತಾ ಇಲ್ಲ ಅಥವಾ ಅಪ್ಡೇಟ್ಸ್ಗಳು ಬರ್ತಾ ಇಲ್ಲ ಅಂತ. APL card ಬಗ್ಗೆ ತುಂಬಾ ಜನ ಕಡಿಮೆ ವಿಚಾರಗಳನ್ನ, ಅಂದ್ರೆ ನಿಮ್ಗೆ ಸರ್ಕಾರದವರೇನೆ APL card ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳೋದಿಲ್ಲ. ಯಾಕೆಂದ್ರೆ ತುಂಬಾ ಫೋಕಸ್ ಜಾಸ್ತಿ ಅವರು BPL ರೇಷನ್ ಕಾರ್ಡ್ಗಳ ಮೇಲೆ ಮಾಡ್ತಾ ಇರ್ತಾರೆ. ಯಾಕಂದ್ರೆ APLಗಿಂತ BPL ರೇಷನ್ ಕಾರ್ಡ್ ಇದ್ದವರಿಗೇನೆ ತುಂಬಾ ಸೌಲಭ್ಯಗಳಿರುವಂತದ್ದು. ಸೊ ಹಾಗಾಗಿ APL ಬಗ್ಗೆ ಸ್ವಲ್ಪ ಕಡಿಮೆ ವಿಚಾರಗಳು ಸರ್ಕಾರದವರು ಹೇಳ್ತಾರೆ, ಜೊತೆಗೆ ಅದ್ರ ಬಗ್ಗೆ ಅಪ್ಡೇಟ್ಸ್ ಬರೋದನ್ನು ತುಂಬಾ ರೇರ್ ಆಗಿರುತ್ತೆ. ಬಟ್ ಇವಾಗ ಬರೀ APL ರೇಷನ್ ಕಾರ್ಡ್ ಇದ್ದವರಿಗೆ ಮಾತ್ರ ಒಂದಷ್ಟು ಮಾಹಿತಿ ಬಂದಿರುವಂತದ್ದು. ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾವು APL card ಬಗ್ಗೆನೇ ಫೋಕಸ್ ಮಾಡೋಣ. APL ಬಗ್ಗೆ ಬಂದಿರುವಂತ ಮಾಹಿತಿನ ನಿಮ್ಮೊಟ್ಟಿಗೆ ನಾನು ಹಂಚ್ಕೋತೀನಿ. ಸೊ ಪ್ರತಿನಿತ್ಯ ನಿಮ್ಗಾಗಿ ಒಂದಷ್ಟು ಅಪ್ಡೇಟ್ಸ್ಗಳು ಖಂಡಿತ ನನ್ನ ಚಾನಲ್ ಅಲ್ಲಿ ಬರ್ತಾ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ APL ರೇಷನ್ ಕಾರ್ಡಿನ ಒಂದು ಕೊರತೆ ಜೊತೆಗೆ ಬೇಡಿಕೆ ಎರಡೂ ಸಹಾನು 50-50 ಲೈನಲ್ಲಿ ಕುತ್ಕೊಂಡಿರುವಂತದ್ದು. ಸೊ ಇವಾಗ ಜನಸಾಮಾನ್ಯರು BPL card ಇದ್ದವರಂತೂ ಅದನ್ನ ಖಂಡಿತವಾಗ್ಲೂ ಯುಟಿಲೈಸ್ ಮಾಡ್ಕೊಂತಾ ಇದ್ದೀರಾ. ಬಟ್ APL card ಯಾರ್ಯಾರ ಹತ್ರ ಇರುತ್ತೆ ಅಂತ ಅಂದ್ರೆ, ಈಗ APL ಅಂದ್ರೆ ಮಿಡಲ್ ಕ್ಲಾಸ್ ಜನರಿಗೆ, ಇದು ಮಿಡಲ್ ಕ್ಲಾಸ್ ಜನ, ಈಗ IT BT ಆಗಿರ್ಬೋದು ಅಥವಾ ಗೌರ್ಮೆಂಟ್ ಎಂಪ್ಲಾಯ್ಗಳಾಗಿರ್ಬೋದು, ಇಂಥವ್ರು ಏನ್ ಮಾಡ್ತಾರೆ, APL ನ ಮಾಡಿಸ್ಕೊಂತಾರೆ. ಸೊ APL card ನ ಬೇಸಿಕಲಿ ಏನಕ್ಕೆ ಜನ ಮಾಡಿಸ್ಕೋತಾರೆ, ಅವ್ರಿಗೆ ಏನು ಯೂಸ್ ಇಲ್ಲ ಅಂತಂದ್ರು ಏನಕ್ಕೆ ಮಾಡಿಸ್ಕೋತಾರೆ ಅಂದ್ರೆ ಅದರಿಂದ ಯೂಸ್ ಇದೆ. ಯಾವ ಒಂದು ವಿಚಾರಕ್ಕೆ ಅಂದ್ರೆ ಫ್ರೀ ಟ್ರೀಟ್ಮೆಂಟು ಅಥವಾ ರೇಷನ್ ಕೊಡ್ತಾರೆ ಅನ್ನೋ ಉದ್ದೇಶ ಅಲ್ಲ, ಜಸ್ಟ್ ಫಾರ್ the documentation. ಇವಾಗ ಮನೆಯಲ್ಲಿ ಎಷ್ಟು ಸದಸ್ಯರಿದ್ದಾರೆ ಅಂತ ಹೇಳಕ್ಕೆ ನಿಮ್ಗೆ ಪ್ರೂಫ್ ಕೊಡೋದೇ ರೇಷನ್ ಕಾರ್ಡ್. ಆಧಾರ್ ಕಾರ್ಡ್ನ ಕೊಡೋದಕ್ಕಾಗಲ್ಲ, ಆಧಾರ್ ಕಾರ್ಡಲ್ಲಿ ಇಂಡಿವಿಜುವಲ್ ಡೀಟೇಲ್ಸ್ ಇರುತ್ತೆ, ಬಟ್ ರೇಷನ್ ಕಾರ್ಡಲ್ಲಿ ಫುಲ್ ಫ್ಯಾಮಿಲಿ ಡೀಟೇಲ್ಸ್ ಇರುತ್ತೆ. ಸೊ IT BT ಜನ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಎಂಪ್ಲಾಯ್ಗಳಾಗಿರ್ಬೋದು, ಜಸ್ಟ್ ಫಾರ್ ಅಡ್ರೆಸ್ ಪ್ರೂಫ್ಗೆ ನಾವು APL ರೇಷನ್ ಕಾರ್ಡ್ನ ಮಾಡಿಸ್ಕೊಳ್ಳುವಂಥದ್ದು. ಸೊ ಅದರಿಂದ ನಾವು ಲಾಭ ಬೇಕು ಲಾಭ ಬೇಡ ಅನ್ನೋದು ಅಲ್ಲಿ ನಮಗೆ ವ್ಯವಸ್ಥೆಯಲ್ಲಿ ಮುಖ್ಯ ಆಗೋದಿಲ್ಲ. ಬಟ್ ಸರ್ಕಾರದವರು ನೀವು ಯುಟಿಲೈಸ್ ಮಾಡ್ಕೊಂಡಿಲ್ಲ ಅಂದ್ರೆ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾ ಇರುವಂಥದ್ದು. So just for address verification ಅಥವಾ ಅಡ್ರೆಸ್ ಪ್ರೂಫ್ ಡಾಕ್ಯುಮೆಂಟೇಶನ್ ಅನ್ನೋದಕ್ಕೆ APL ರೇಷನ್ ಕಾರ್ಡ್ನ ಬೇಸಿಕಲಿ 90% ಆಫ್ the ಜನ ಮಾಡುವಂಥದ್ದು. APL ನ ಮಾಡಿಸ್ಕೊಳ್ಳೇಬೇಕು ಅನ್ನೋದು ಏನು ಕಂಪಲ್ಸರಿನೂ ಇಲ್ಲ ಇಂಥವರಿಗೆ. ಏನಕ್ಕೆ ಅಂದ್ರೆ ಅವ್ರಿಗೆ ಸೋರ್ಸ್ ಆಫ್ ಇನ್ಕಮ್ ಚೆನ್ನಾಗಿರುತ್ತೆ, ಅವ್ರಿಗೆ ಏನು ರೇಷನ್ ಡಿಪೋಗಳಿಂದ ಏನು ಸೌಲಭ್ಯ ಬೇಕಾಗಿರಲ್ಲ ಅಥವಾ ಸರ್ಕಾರದಿಂದ ಕೊಡ್ತಾ ಇರುವಂಥ ಸೌಲಭ್ಯಗಳು ಅವ್ರಿಗೆ ಏನು ಬೇಕಾಗಿರಲ್ಲ. ಸೊ APL ಬಗ್ಗೆ ಕಾನ್ಸಂಟ್ರೇಷನ್ ಅವರು ಜಾಸ್ತಿ ಮಾಡಲ್ಲ. ಬಟ್ ಸ್ಟಿಲ್ ಅದರಲ್ಲೂ ಸಹ ಓಕೆ, ನಮ್ಮ ಗೌರ್ಮೆಂಟಲ್ಲಿ ಒಂದು 70% ನಾವು ಪೇ ಮಾಡಿದ್ರು ಇನ್ನೊಂದು 30% 20% ಗೌರ್ಮೆಂಟ್ ಪೇ ಮಾಡುತ್ತೆ ಅನ್ನೋ ಒಂದು ಅಡ್ವಾಂಟೇಜ್ನ ನಾವು ಯೂಸ್ ಮಾಡ್ಕೋತೀವಿ ಅನ್ನೋರು ಮಾತ್ರ APL ಕಾರ್ಡ್ನ ಮಾಡಿಸ್ಕೊಂಡಿರ್ತಾರೆ. ಅಂಥವ್ರಿಗೂ ಸಹ ಈಗ ಕೆಲವೊಂದಷ್ಟು ಕಂಡೀಷನ್ಸ್ಗಳು ಬಂದಿರುವಂಥದ್ದು. ಸೊ ಇವಾಗ APL card ಯಾರ ಹತ್ರ ಎಲ್ಲ ಇದೆ, ಇಂಥವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಕೆಲವರು ಯಾರೆಲ್ಲ ಏನು ತುಂಬಾ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದೀರಾ, ಅದನ್ನ ಯುಟಿಲೈಸ್ ಮಾಡ್ಕೋತಿಲ್ಲ, ಯೂಸ್ ಮಾಡ್ಕೊಂತಿಲ್ಲ ಅಂತ ಅಂದವರಿಗೆ ಸತತವಾಗಿ ವಾರ್ನಿಂಗ್ ಕೊಡ್ತಾನೆ ಬಂದಿದ್ದಾರೆ. ಬಟ್ ಇನ್ ಮುಂದೆ ಯಾರೆಲ್ಲ APL ration card ಇದ್ದವರು ಅದನ್ನ ಯೂಸ್ ಮಾಡ್ಕೋತಿಲ್ಲ, ಕಾರ್ಡ್ನ ಆಕ್ಟಿವಿಟಿ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾರ್ಡ್ಗಳನ್ನ ಹಿಂತಿರುಗಿಸ್ಬೇಕಾಗತ್ತೆ. ಇದು ನಿಮ್ಮ ತಾಲೂಕ್ ಪಂಚಾಯತಿಗೆ ಹೋಗಿ ಹಿಂತಿರುಗಿಸ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಫೈನ್ ಕೂಡ ಹಾಕ್ತಾ ಇದ್ದಾರೆ, ಯಾಕಂದ್ರೆ ನೀವೇನು ಯೂಸ್ ಮಾಡ್ಕೋತಿಲ್ಲ ಅನ್ನೋ ಒಂದು ಕಾರಣಕ್ಕೆ. ಇದ್ರ ಜೊತೆಗೆ ಇದು ಒಂದೇ ಕಾರಣ ಅಲ್ಲ, ಫೇಕ್ ಆಗಿ ಡಾಕ್ಯುಮೆಂಟ್ಸ್ ನ ಕೊಟ್ಟು ಸಹ ಕೆಲವೊಂದಷ್ಟು ಜನ APL ಮಾಡಿಸ್ಕೊಂಡಿರ್ತಾರೆ. ಬರೀ BPL fake ಮಾಡಿಸ್ಕೋಬೇಕು ಅಂತ ಏನಿಲ್ಲ, APL ಕೂಡ ಫೇಕ್ ಮಾಡಿಸ್ಕೊಳ್ಳುವಂತ ಒಂದಷ್ಟು ವಿಚಾರಗಳು ಇದೆ. ಸೊ ಸುಳ್ಳು ಹೇಳಿ ಯಾರೆಲ್ಲ APL ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ ಅಂತವ್ರಿಗೂ ಸಹ ಕಟ್ಟ ಕಡೆಯ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ನಿಮ್ಗೆ ಕೇವಲ ಒಂದು ವಾರ ಅವಕಾಶನ ಕೊಟ್ಟಿದ್ದಾರೆ, ನೀವು ನೀವಾಗೆ ಹೋಗಿ ನಿಮ್ಮ ಕಾರ್ಡ್ನ ನಮ್ಗೆ ಹ್ಯಾಂಡ್ ಓವರ್ ಮಾಡಬೇಕು ಡಿಪಾರ್ಟ್ಮೆಂಟ್ಗೆ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು APL card ಯಾರೆಲ್ಲ ಇದ್ದಾರೆ ಅಂತವ್ರಿಗೆ ಫೈನ್ ಹಾಕ್ತೀವಿ ಅಂತ ಕೂಡ ಹೇಳಿರುವಂತದ್ದು. ಸೊ ಈಗ APL card ಯಾರೆಲ್ಲ ಇಟ್ಕೊಂಡಿದ್ದೀರಾ, ಯೂಸ್ ಮಾಡ್ತಾ ಇಲ್ಲ ಅಂತ ಅವ್ರು ವಾಪಸ್ ಕೊಡಿ. ಜೊತೆಗೆ ಫೇಕ್ ಡಾಕ್ಯುಮೆಂಟ್ಸ್ನ ಕೊಟ್ಟು APL card ಮಾಡಿಸ್ಕೊಂಡಿರೋರು ಹೋಗಿ ವಾಪಸ್ ಕೊಡಿ. ಇದಕ್ಕೆ ನಿಮಗೆ ಕರೆಕ್ಟಾಗಿ ಒಂದು ವಾರ ಕಾಲಾವಕಾಶನ ಸರ್ಕಾರದವರು ಕೊಟ್ಟಿದ್ದಾರೆ. ನೀವೇನಾದ್ರೂ ಮಾಡಿಸ್ಕೊಂಡಿಲ್ಲ ಅಥವಾ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗುತ್ತೆ, ಜೊತೆಗೆ ಫೈನ್ ಕೂಡ ಬೀಳುತ್ತೆ. ಸೊ ನೀವು ನಾರ್ಮಲ್ ಆಗಿ ನಾವೇನೋ ರೇಷನ್ ತಗೋತಾ ಇದೀವಿ 50% ಅಲ್ಲಿ ಅಂತ ಹೇಳಿದ್ರೆ ನಿಮ್ಗೇನು ತೊಂದರೆ ಆಗೋದಿಲ್ಲ, ನೀವು ಆಕ್ಟಿವ್ ಇರ್ತೀರಾ, ನೀವು ತಗೋತಾ ಇರ್ತೀರಾ. ಬಟ್ ಏನು ಮಾಡ್ದಿರೆ ಸುಮ್ಮನೆ ಕಾರ್ಡ್ ಇಟ್ಕೊಂಡು ಇದ್ರೆ ಅಂತವ್ರಿಗೆ ತೊಂದರೆ ಆಗ್ತಾ ಇರುವಂತದ್ದು. ಸೊ ಈ KYCಗೂ ಸಹ APL card ಇದ್ದವರಿಗೆ ಈ ತಿಂಗಳ ತನಕ ನಿಮ್ಗೆ ಕಾಲಾವಕಾಶ ಇದೆ, ಈ KYCನ ಮಾಡಿಸ್ಕೊಳ್ಳಿ ಹೋಗಿ ರೇಷನ್ ಡಿಪೋಗಳಲ್ಲಿ. ಸೊ ಹೊಸದಾಗಿ APL card ಅರ್ಜಿನ ಸಲ್ಲಿಸಬೇಕು ಅಂತ ಕಾಯ್ತಾ ಇರೋರಿಗೆ ಅವಕಾಶ ಸದ್ಯಕ್ಕಿಲ್ಲ. ಯಾಕಂದ್ರೆ ಇವಾಗ ಬರೀ APL ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡುವಂತ ಪ್ರೊಸೆಸ್ ಅಲ್ಲಿ ಇರೋದ್ರಿಂದ ನಿಮಗೆ ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸೋದಕ್ಕೆ ಇನ್ನೂ ತುಂಬಾ ಕಾಲಾವಕಾಶ ಬೇಕಾಗುತ್ತೆ, ತಗೊಂತಾರೆ ಸರ್ಕಾರದವರು. ಸೊ APL card ಇದ್ದವರಿಗೆ ಇದು ಸರ್ಕಾರದಿಂದ ಬಂದಿರುವಂತ ಡೆಡ್ ಲೈನ್, ಒಂದು ವಾರ ಕಾಲಾವಕಾಶ ಇದೆ ನಿಮಗೆ, ಹೋಗಿ ಈ ಒಂದು ಹೇಳಿರೋ ಪ್ರಕ್ರಿಯೆನ ಮುಗಿಸ್ಕೊಂಡು ಬನ್ನಿ. ಸೊ ಇಲ್ಲಾಂದ್ರೆ ನೀವು ಫೈನ್ ಕಟ್ಟಬೇಕಾಗತ್ತೆ. ಸೊ ಇದು APL ಕಾರ್ಡಿನ ಒಂದು ಅಪ್ಡೇಟ್ ಆಗಿತ್ತು, ಜೊತೆಗೆ ಸರ್ಕಾರದವರು ಕೊಟ್ಟಿರುವಂತ ಮಾಹಿತಿ ಆಗಿತ್ತು. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನು ಕೆಲವೊಂದಷ್ಟು ಜನ BPL card ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀರಾ, ಅದನ್ನೇ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋನ ಮಿಸ್ ಮಾಡ್ದಿರೋ ಹಾಗೆ ನೋಡಿ, ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋಲಿ. ನಮಸ್ಕಾರ.